ಎಲ್ಲ ಅಗಡ್ಗಿತ್ತಾರೆ ಒಳಗೊಕ್ಕಂಡು ಹೊರಕ್ಕೆ ಬರುವುದಿಲ್ಲಲ್ಲ, ಹೊರಕ್ಕೆ ಬರ್ಲಿದ್ದಾರ ಒಳಗೊಕ್ಕತ್ರಿ ಫುಲ್ ಏನು ಕಲಿಬೇಕು ಸಾಲಿ ಮುಂದಿನ ಗತಿ ಏನು? ಯಾರು ಒಳಗನೆ ಒಕ್ಕಂಡೋರು ಒಳಗೆ ಒಕ್ಕೊಂಡ್ರಿ. ನನ್ನ ಮೊಮ್ಮಗಳು ಸಾಲಿ ಹಂಗೆ ಕಲಿಬೇಕು, ಹೆಂಗಿರ್ಬೇಕು? ಅರ್ವರ್ದ ಏನು ಒಟ್ಟಿಗೆ ಅನ್ನ ತಿಂತ್ರಿ, ಸಗಣಿ ಬೇರೆ ತಿಂತ್ರಿ. ನಮ್ಮ ಬರ್ಬರ್ ಸುಳ್ಳು ಮನೆ ಬರೀ ಬರ್ರಿ ನಾನು ಮುಂದ್ಕ ನನಗೆ ನೀರು ಅಡಿಕೆ ನೀರು ತಂದ್ಕೊಡ್ರಿ.
ನೀರ್ತ. ಅಯ್ಯಯ್ಯಯ್ಯಯ್ಯ, ಚಾಲು ಆತ್ ನೋಡಿ ಮುದುಕಿದು ಮುಂಜಾನೆ ಮುಂಜಾನೆ ವಟ್ಟ ವಟ್ಟ ಅನ್ನೋದು ನಮಗಂತೂ ಸಾಕಾಗಿ ಹೋಗೈತೆ ಅವ ಯವ್ವ.
ಬಾರವೋ ಅಗಡಿಗಿತ್ತು ನೀರು ಅಡಿಕೆ ಸಾಯ್ತೀನಿ, ಬರ್ಬೇಕಾ ಇಲ್ಲ? ಏನು ಮಾಡ್ತಾಳೆ ಅಲ್ಲಾಡ್ಕೊಂತ?
ಅಯ್ಯಯ್ಯ, ಹಿಂಗ್ಯಾಕೆ ಹೋದಿರ್ತಿದಿ? ತರತಕ್ ಸ್ವಲ್ಪ ಸಮಾಧಾನ ಇಲ್ಲ ಏನಲ್ಲ?
ಯಾಕೆ ಬರ್ತಾರೆ ನೀರು ಅಡಿಕೆ ಸುಮ್ಮನೆ ಇರ್ತಾರೆ. ಯಾವ ನನಗೆ ಏ ಹಂಗೆ ಅಲ್ಲಾಡ್ಕೊಂತ ಹೋಯ್ತಾರೆ ಅವ್ರು ನೀರು ಅಲ್ಲ. ನನಗೆ ನೀರು ಅಡಿಕೆ ನೀವು ಬರ್ಬಾರ್ದು. ಆ ಎಷ್ಟು ಸುಮ್ಮನೆ
ಹಿಂಗ್ಯಾಕೆ ವಟ ವಟ ಹೋದಿರ್ತಿ? ತರ ತರ ಸ್ವಲ್ಪ ಸಮಾಧಾನ ಇಲ್ಲ ನಿನಗ?
ಕರ್ಕ ಬರ್ತಿದ್ದವು ನೀನು.
ಹಿಂಗ್ ವಟ ವಟ ಅಂದೆ ನಮ್ಮ ಮಾವನ ಮೂರೇ ಚಂಜಲಿ ಹಗ್ಗ ತಗೊಂಡ್ ನೇಣಾಕಂಗ್ ಮಾಡಿದ್ಯಾ ನಿನ್ನ ಮುದುಕಿ?
ನೀರು ನೀರು 30 ಸಾಯ್ಬೇಕೇನು ನಾವು ನೀರು ಇರ್ತೀವಿ ಬರ್ಬೇಕು. ಅದೇನು ಮಾಡಿದ್ವಿ ಮನ್ಯಾಗ ನೀವು ಬಕ್ಕು? ಹಾಂ,
ನೀನ ಬಂದ್ ಮಾಡಿದ್ಯಾವ ಭಕ್ತಗ?
ಹಂಗೆ ಕೊಡ್ತಾವು ಮಳ್ಳಿ.
ಅಣ್ಣ ಅಲ್ಲಿ ಒಳಗ್ ಕೂತ್ ಏನ್ ಮಾಡಾಕತ್ತಿ? ಮತ್ ಈಗ ಮಾಲಕ್ ಬರ ನನ್ನ ಹೆಸ್ರ ಮ್ಯಾಗ ಹೋಯ್ಕೋತಪ್ಪ, ಬಾ ಈ ಕಡೆ.
ಇದು ಎಷ್ಟರ ಥ್ರೆಡ್ ಸಾಪಾಗೈತಿ ಇದು. ಅಲ್ಲಿ ಗಾಡಿ ಬಂತ್ ನೋಡಿ, ಏನ್ ಕೇಳ ಹೋಗ್ ಪಟ್ನ.
ಅಣ್ಣ ಏನ ಗಾಳಿ ಯಾರಿಗ್ ನಿನಗ? ಅದಕ್ಕ ಆಯ್ತು ಅಣ್ಣ, ಗಾಡಿ ಹಿಂದಕ್ಕೆ ತೋಣ. ಹ್ಞೂ ಹಾ, ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ಸ್ವಲ್ಪ ಬಿಡ ಸರಣ, ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ತೋಣ. ಹಾ ತಣ ಅಣ್ಣ, ಇನ್ನೊಂದು ತೋತಿ
ಎಷ್ಟೈತೆ?
ಅಣ್ಣ.
ಹ್ಮ್
10 ಪಾಯಿಂಟ್ ಐತಿ.
ಹ್ಮ್ ಎಷ್ಟು ಹಿಡಿಬೇಕು?
ಇನ್ನೊಂದು 40 ಹಿಡಿಲೇನು?
40 ಯಾಕೆ ಹಿಡಿತಿ? 30 ಹಿಡಿ.
30?
ಡೆಮ್ ಅಂದ್ರೆ ನೀನ್ ಹಾಕ್ತೀಯನ?
ಆಯ್ತು
ಸಾವಕಾಸ ನಟ್ಟಿಗೆ
ಅಣ್ಣ, ಸ್ವಲ್ಪ ಮುಂದಕ್ಕೆ ತೋಣ. ತಡಿ, ಹಿಂದಕ್ಕೆ ತೋಣ, ಹಿಂದಕ್ಕೆ ಸ್ವಲ್ಪ ಹಿಂದಕ್ಕೆ ಅಣ್ಣ.
ಎಷ್ಟರ ಕಾಡಿಸ್ತಿಲಿ ಅವ್ರನ್ನ, ಹಿಂದಕ್ಕ ಮುಂದಕ್ಕ.
ಹಾ
ಸಾಕಲಿ, ಎಷ್ಟು ಹಿಡ್ತೀಯ ಡೆಮ್ ಅನ್ಸಿ.
ಆಯ್ತಣ್ಣ.
ಹಾ
ಹಿಂದಿನ ಏನ್ರ ಹಾಕ್ಬೇಕಣ್ಣ? ಸಾಕಣ್ಣ. ತಣ ಇನ್ನೊಂದು ಸ್ವಲ್ಪ ಇಲ್ಲೇನು? ಗಾಡಿ
ಆತಗೆ ಹಿಡಿದು ಬಿಡ,
ಅಣ್ಣ.
ಆತಗೆ ಹಿಡಿದು ಬಿಡ.
ನೀನು ಇಲ್ಲ ಅಣ್ಣ? ಏ ಬ್ಯಾಡ ಬಿಡ ಅಣ್ಣ. ಹಾಕಿ ನೋಡ, ರೊಕ್ಕ ಕೊಣ, 10 ರೂಪಾಯಿ ಕೊಣ ಅಣ್ಣ. ಜಾಸ್ತಿ ಆಯ್ತು, ಜಾಸ್ತಿ ಹಾಕಿಲ್ಲ ಅಣ್ಣ. ಮತ್ತೆ ಹವಾ ಜಾಸ್ತಿ ಹಾಕಿಲ್ಲ, ಹವಾ ತೆಗಿಲೇನು ಮತ್ತೆ ನಡಿ ಅಣ್ಣ.
ಬಂದವ್ರ ಜೊತೆ ಸ್ವಲ್ಪ ಚಂದಂಗೆ ಮಾತಾಡು.
ಚಂದಾಗೆ ಮಾತಾಡಿಂದ
ಹವಾ ಹಿಡಿಲೆ, ಹವಾ ತೆಗಿಲೆ, ಏನ್ಲಿ ಅದು? ಮತ್ತೆ ರಿಟರ್ನ್ ಬರ್ಬೇಕು ಅವ್ರು ನಮ್ಗ.
ಮತ್ತೆ ಹವಾ ಹಾಕ್ಬೇಕು ಬ್ಯಾಡ ಮತ್ತೆ.
ಹವಾ ಹವಾ ಹಾಕ್ತಿ ಹಂಗೆ ಮಾತಾಡ್ತಾರ? ಹವಾ ತೆಗಿಲೇನು ಅಂದ್ರೆ ಮತ್ತೆ ಬರ್ತಾರ ಅವ್ರು ರಿಟರ್ನ್ ಅಂಗಡಿಗೆ.
ಮತ್ ಅವ್ರು ಏನು ಹೇಳಿದ್ರು?
ಏನು ಹೇಳಿದ್ರು?
ರೊಕ್ಕ ಭಾಳ ಆಯ್ತು ಅಂದ್ರಲ್ಲ, ಅದಕ್ಕೆ ಹವಾ ಕಮ್ಮಿ ಆಗ್ತೀನಿ ಅಂದೆ.
ಹಾಂ, ಚಂದಂಗೆ ಮಾತಾಡ್ತಿ ಬಿಡು. ಮತ್ತೆ ರಿಟರ್ನ್ ಬರ್ಬೇಕು ಅವ್ರ ಅಂಗಡಿಗೆ.
ಬರ್ತಾರಲ್ಲ.
ಏನು ಬರ್ತಾರ ನಿನ್ನಂತವನಿದ್ರೆ? ಸರಿ ಸಾಕು.
ಆಯ್ತು,
ಚಿಕ್ಕಮ್ಮ, ಮುಂಜಾನೆ ಅನ್ನ ತಿಂದ್ರ ಸಾಲಾಗ ನಿದ್ದೆ ಬರ್ತದ ನನಗ.
ಹಂಗೆಲ್ಲ ಅನ್ಬಾರ್ದವ, ಹೊಟ್ಟೆ ತುಂಬ ತಿಂದು ಹೋಗ್ಬೇಕು.
ಏನಾಗಲ್ಲ, ಊಟ ಮಾಡು, ಏನಾಗಲ್ಲ.
ಖಾರ ಜಾಸ್ತಿ
ನೀರ್ ಕುಡಿ, ಇಲ್ಲೇ ನೀರ್ ಅದಾವಲ್ಲ.
ನೀರ್ ಕೊಡು, ನೀರ್ ಕೊಡು. ಏನ್ ಆಟ ಮಾಡ್ತೀಯವ, ಸಣ್ಣಕ್ಕೆ ಮಾಡ್ದೆ ಹೆಂಗ್ ಮಾಡ್ತೀನೋ.
ಹ್ಮ್
ಆ ಪಕ್ಕದ ಮನೆ ಜಾನಕಿ ಅವನ ಮಗಳು ಎಷ್ಟು
ಹಾ
ಲೇ, ಆ ಮಗಾಗ ಯಾಕೆ ಅಷ್ಟೊಂದು ನಿಮಿಷ ಕೊಡಕತ್ತೀರಿ?
ಚಂದ ಊಟ ಮಾಡೋಕ.
ನೋಡಪ್ಪ, ಖಾರ ಜಾಸ್ತಿ ಹಾಕ್ಬಿಟ್ಟಾರ.
ಅವಳು ಫ್ರೀ ಆಗಿರಕ್ ಬಿಡ್ರಿ, ಅವಳು ತಿಂತಾಳ.
ಆಯ್ತು
ಮಗ ಊಟ ಮಾಡಿಲ್ಲ, ಹಂಗೆ ಹೋಗ್ತಾಳ ಸ್ಕೂಲಿಗೆ. ಸಾಯಂಕಾಲ ತನ ಹಂಗೆ ಇರ್ತಾಳ. ಮತ್ತೆ ತಗೋ ನೀರ್ ಕುಡಿ, ನೀರು ಖಾರ
ನಂಗೆ ಸಾಕು ಚಿಕ್ಕವ, ನಂಗಾಗಲ್ಲ
ನೋಡ್ರಿ, ನೀವು ಸುಮ್ಮ ಬೈತೀರಿ,
ಅವಳಿಗೆ ಹಿಂಸೆ ಮಾಡಬೇಡ್ರಿ, ಎಲ್ಲ ತಿಂತಾಳ, ಅವಳು ಸಿಕ್ಕೋಳ.
ಆಮೇಲೆ ಒಳ್ಳೆ ನಮಗ ಅನ್ನೋದು, ಮಗಳಿಗೆ ಊಟ ಮಾಡಿ ಕಳ್ಸಿಲ್ಲ ನೀವು ಹಂಗ ಕಳ್ಸಿರ ಅಂತ ಮತ್ತೆ ಒಳ್ಳೆ ನಮಗ ಅಂತೀರಿ, ಹೌದಾ?
ತಿನ್ನಮ್ಮ, ಚೆನ್ನಾಗಿ ತಿನ್ನು.
ಆಯ್ತು, ಇದೊಂದ ಕೂಸ, ಇದೊಂದ ತುತ್ತ
ಅಪ್ಪಯ್ಯ, ಖಾರ ಜಾಸ್ತಿ ಆಗೈತಿ.
ಒಂದು ತುತ್ತ ತಿಂದ್ಬಿಡಮ್ಮ.
ನೋಡ್ರಿ, ನೀವು ತಿಂದ್ ನೋಡ್ರಿ, ಖಾರ ಆಗಿಲ್ಲ. ಎಷ್ಟು ಆಟ ಮಾಡತ್ತಾಳಕಿ.
ಆಗಿಲ್ಲ, ಖಾರ ಆಗಿಲ್ಲ ಅದಕ್ಕೆ.
ಹಾ ಆಯ್ತು,
ಆಯ್ತು ಆಯ್ತು, ಸಾಕು ಬೇಡಮ್ಮ.
ತಗೋ ನೀರ್ ಕುಡಿ. ಖಾರ ಖಾರ ಅಂತಿ.
ಸಾಲಿ ಗೊತ್ತಾಗೈತಿ, ನಾನು ಹೋಗ್ತೀನಿ.
ಹಾ
ಸುಮ್ಮನೆ ತಲೆ ತಿನ್ಬೇಡ ನನಗ.
ಹೆಂಗಾರ ಮಾಡವ, ಯಾ ಖಾರನೂ ಇಲ್ಲ ಏನೂ ಇಲ್ಲ.
ಖಾರ ಖಾರ ಅಂತಿ. ಹಾ ಸುಮ್ಮನೆ ಊಟ ಮಾಡ್ಲಾರ್ದನ ಖಾರ ಖಾರ ಅಂತಂದು.
ಬಾಯ್ಲಿ.
ಹೋಗಿ ನನ್ನ ಬ್ಯಾಗ್ ತಗೊಂಬ.
ನಿಮ್ಮ ಅಜ್ಜಿ ಒಂದು ಉತ್ತರಾಗ್ತಾಳ, ಆ ಕಡೆಗೆ ಹೋಗಿ ಬರ್ತೀನಿ ಏನಂತ ಕೇಳಿ ಬರ್ತೀನಿ.
ಚಿಕ್ಕಮ್ಮ, ಬ್ಯಾಗು.
ಮಗ, ಹಂಗೆಲ್ಲ ಕೋಪ ಮಾಡ್ಕೋಬಾರ್ದಮ್ಮ.
ಅಪ್ಪಯ್ಯ.
ಅಮ್ಮದವ್ರು ನಿನ್ನ ಪ್ರೀತಿಯಿಂದ ತಿನ್ನಿಸ್ತಾ ಇರ್ತಾನೆ, ಅವ್ರ ಮೇಲೆ ಕೋಪ ಮಾಡ್ಕೊಂಡ್ರೆ ಹೆಂಗೆ?
ಸರಿ ಅಪ್ಪಯ್ಯ, ಸರಿ ಅಪ್ಪಯ್ಯ.
ಹ್ಞೂ, ಸ್ಕೂಲಿಗೆ ಹೋಗ್ಬೇಕಾ? ಬಾ, ಬಿಟ್ಟು ಹೋಗ್ತೀನಿ. ಹಾಂ.
ಚಿಕ್ಕಮ್ಮ, ಬ್ಯಾಗ್ ತಂದ?
ಏ ಮುದುಕಿ, ಎದಕ್ ಒಟ್ಟು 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 ಹಚ್ಚಿ ನೀನ?
ಯಾರಿಲ್ಲ. ಆ
ಹಾ, ನೀ ಹೊಂಟೆ ಶಾಲಿಗೆ, ನಿನ್ ಮೊಮ್ಮಗಳು ಹೊಂಟ.
ಎಲ್ಲಾರು ನನ್ನ ಮೊಮ್ಮಗ ಬರಲಿ ಬರಲಿ
ಬರ್ತಾಳ ತಡಿ, ರೆಡಿ ಆಗಾಕತ್ತೈತಿ. ಈಗೆಲ್ಲ ರೆಡಿ ಮಾಡ್ಸಕತ್ತೀವಿ ಎಲ್ಲ.
ಬರಲಿ.
ಏನ್ ಒಟ್ಟು ಒಟ್ಟು ಹಚ್ಚಿ ನನಗ ನಮ್ಮ ಅಕ್ಕಗ ನಿನ್ ಮಾತ್ ಕೇಳಿ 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 ಕಿವಿನ ಹೋಗ್ಬಿಟ್ಟಾವ ನೋಡು.
ಅಯ್ಯ ನಿನಗ ಯಾರು ಬರ್ತಾರು ಕಿವಿಯಾಗಿದ್ದಾವ ನಿನಗೆ.
ಹಾ ಮತ್ತೆ, ಹಾ ಮತ್ತೆ ಹೆಂಗ್ ಬಾಯ್ ಮಾಡ್ತಾ ಹಂಗ ಸಸ್ತ್ರಿಗೆ ಹಿಂಗ ನೋಡ್ಕೊಳದು.
ಏಟು ಏಟು ಮಾಡಿದ್ರು ಯಾರು ಬೈದ್ರು ನಿನಗೆ? ಪಾಪ ಒಳ್ಳೆ ಮನುಷ್ಯರಿಗೆ ಯಾಕೆ ಬೈದ್ರೆ? ಕೊಟ್ಗಳು ಅವಿರ್ತಾವು. ಹಾಂ, ಬೈದ್ರು ನಿನಗೆ ಕರ್ಕೊಂಬರ್ಬೇಕಿತ್ತು ನನ್ನ ಮೊಮ್ಮಗಳ.
ಮತ್ತೆ ಅಲ್ಲ, ಒಟ್ಟು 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 ಒಂದು ಮುಂಜಾನೆ ಎದ್ದಾಲಂತರ ನಿನ್ ಬಾಯಿ ಪುರ್ಸತ್ಗೆ ಇರಲ್ಲ ನೋಡು. ಒಟ್ಟು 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 ಹಚ್ಚಿ ಬಿಟ್ಟಿರ್ತೆ ಹಂಗ.
ಹೌದು, ಅದು ನೋಡ್ತೀನಿ ಒಟ್ಟ ಒಟ್ಟ ತಂದು ಹಾಕ್ತಿದ್ದ ನನ್ನ ಮನೆಗೆ, ಅದಕ್ಕೆ ಒದ್ದಿರ್ತೀನಿ.
ಹಾ ಹಾ ಅದೇ ಅದು ಕಟ್ಗಿ ಬಾಯಿ ಆಗಿದ್ರೆ ಹೊಡ್ಕೊಂಡು ಹೋಗಿತ್ತ.
ಹೊಡ್ಕೊಂಡು ಹೋಗ್ತಿ ಯಾಕೆ ಇರ್ತಿತ್ತು ನಿನ್ ಕೆಲ ತಗಲಿನ ಬಾಯಿ ಉಣ್ಬಲ್ಲ, ಅದಕ್ಕೆ ಉಣ್ಬಲ್ಲ.
ಹಾ ಹಾ ಮತ್ತೆ ಹ್ಞೂ ಉಳ್ದದ ಅದಕ್ಕ. ಏನ್ ನೀನ ಅಲ್ಲ, ನೀನ ಹೋಗ್ತೇನ ಸ್ಕೂಲಿಗೆ?
ಕರ್ಕೊಂಬ.
ನಿನ್ ಮೊಮ್ಮಗಳು ಓದಿಲ್ಲ ಹೋಗೋದು. ಬರ್ತಾಳ ತಡಿ ಒಂದಿಟ್ಟ,
ಆ ಕರ್ಕೊಂಡು ಹೋಗಿ ವಿಚಾರ ಬೇಡ ಅಂತಾರೆ.
ಬರ್ತಾಳ ತಡಿ.
ಅಲ್ಲಿ
ಏ ಐಶು,
ನಡು ದಾರ್ಯಾಗ ಹಿಡ್ಕೊಂಬಂದು ಅಕ್ಕಿಗೆ ಕೂಡ ಜಾಡಿಸ್ತೀವಿ.
ಏನೇ ಬಂದೇನೆ, ಇನ್ನ ಎಷ್ಟೊತ್ತು ಟೈಮ್ ಆಗಿಲ್ಲ ನಿನಗ? ಎಷ್ಟೊತ್ತು ಮಾಡ್ತಾಳೆ ಇವ?
ಏ ಬಂದೇ ಇರವ, ಯಾಕೆ ಒದ್ರಾಡಕತ್ತಿ? ನಾ ರೆಡಿ ಆಗಾಕತ್ತಿದ್ದೆ, ಹೇಳಿ ಏನಾಯ್ತು?
ಅಲ್ಲೋ ನಿಮ್ಮ ಅಜ್ಜಿ ಹೊದ್ರಾಕತ್ತಾಳ.
ನಮ್ಮ ಅಜ್ಜಿಗೆ ಆಯ್ತಾಯ್ತು, ನಮ್ಮ ಅಜ್ಜಿಗೆ ನನ್ನ ಮ್ಯಾಲೆ ಪ್ರೀತಿ ಜಾಸ್ತಿ, ಅದಕ್ಕೆ.
ತೋ ತಾಯಕೋ. ಹಾ ಹಾ ಆಯ್ತಾಯ್ತು. ಏನು ಏನೇನ್ ಮಾಡ್ತೀಯ ಏನೇನಿಲ್ಲ, ಇನ್ನ ಸಣ್ಣ ಹುಡುಗಿ ನೀನ್, ಎಲ್ಲ ನಾವೇ ರೆಡಿ ಮಾಡಿ ಕಳಿಸ್ಬೇಕು ನಿನ್ಗ.
ಅಜ್ಜಿ ಹೇಳ್ತಿಲ್ಲ ಅಮ್ಮಾಗ, ಅವಾಗ ಹೇಳಿ ಏನ ಅನ್ನಕತ್ತಾಳ, ಭಯ ಆಗತ್ತಾಳ ನನಗ.
ಹಾಂ
ಎಲ್ಲ ನಾವೇ ಎಲ್ಲ ರೆಡಿ ಮಾಡಿ ಎಲ್ಲ ಕಳಿಸ್ಬೇಕು.
ಹಾಂ, ಕೂತ್ರು ಇಲ್ಲಿ ಕೂತ್ರು.
ಸಾಲಿಗೆ ಹೊಂಟೀನಿ, ಸಾಲಿಗೆ.
ಒಣಸಿ ಕಾಡ್ತಂತ ಕೂತ್ರು.
ನಾಷ್ಟ ಮಾಡಿ ಇಲ್ಲ ನೀನು?
ಮಾಡಿದ್ದೆ ನಾಷ್ಟ.
ಹಾ ನಾನು ಮಾಡಿದೆ.
ಹಾಂ, ನಾಷ್ಟ ಮಾಡಿ ಹೊಟ್ಟೆ ತುಂಬ
ಐಶು,
ಹ್ಞೂ ನಾನು ಸಾಲಿಗೆ ಹೋಗಿ ಬರ್ತೀನಿ.
ನಾಷ್ಟ ಮಾಡಿ ಕಟ್ತುಂಬ
ಹ್ಞೂ
ಏನ್ ಕೂಸ ಬ್ಯಾಗ್ ಅಲ್ಲೇ ಬಿಟ್ಟು ಬಂದಿಲ್ವಾ?
ಬರ್ತಿಕ. ಯಾರ ಜೊತೆ ಕಟ್ಟಬೇಡ, ಕುಂದ್ರು
ಅಯ್ಯೋ ಚಿಕ್ಕಮ್ಮ ನೋಡ್ಲಿಲ್ಲ, ಹಂಗೆ ಬಂದೆ.
ತಗೋ ಹಾಕೋ.
ಇಲ್ಲಿ. ಯಾರ ಜೊತೆ ಕಟ್ಟಬೇಡ ನೀನು ನೋಡ್ತಿ.
ಅಜ್ಜಿ ಸಾಲಿಗೆ ಹೋಗ್ತೀನಿ, ಹೊತ್ತಾಗೈತಿ.
ಆ ಹೋಗು ಹೋಗು, ಬೇಸ್ ಹೋಗು.
ಹ್ಞೂ ಬರ್ಲಾ?
ನೋಡು,
ಹುಷಾರು, ಹೋಗ ಮುಂದ ಮುಂದ ಹೋಗಿ ಮುಂದೆ ನೋಡ್ಕೊಂಡ ಬರ್ಬೇಕಾ.
ಸರಿ ಚಿಕ್ಕಮ್ಮ.
ಚಲತ್ನಾಗ ಚಲತ್ನಾಗ ಬಾ.
ಸಾರಿಗೆ ಹೋಗು.
ಹ್ಞೂ
ಹುಷಾರು,
ಹೊಲ್ಕ ಪಲ್ಕ
ಇಟ್ಕೊಂಡಿಲ್ಲ ಎಲ್ಲ?
ಬರ್ತೀನಮ್ಮ,
ಹಾ ಆಯ್ತು.
ಹೋಗಬೇಡ,
ಯಾರ ಜೋಡಿ
ಬರ್ತೀನಿ ಚಿಕ್ಕಮ್ಮ.
ಹೊಲ್ಕೋಬೇಡ,
ಮಾತಾಡ್ಬೇಡವ, ಏನು
ಹಾಂ ಹಾಂ
ಹೊಲ್ಕೋಬೇಡ. ಅವ್ರು ಏನು ಅಂತ ಹೊಲ್ಕೋಬೇಡ, ಇವ್ರು ಹೇಳೋರಂತ.
ಯಾರ ಜೋಡಿ ಮಾತಾಡ್ಬೇಡ.
ಇವ್ರು ನಗಡಿಗೆ ಸೇರುವಲ್ಲ,
ಸರಿ
ಹೋಗ್.
ಹೊಲ್ಕೋಗ
ಬರ್ತೀನಿ ಅಜ್ಜಿ, ನಾನು ಬರ್ತೀನಿ ಆಯ್ತಾ? ಅಜ್ಜಿಗೆ ನಾಷ್ಟ ಕೊಡ್ರಿ.
ಹಾ ಕೊಡ್ತೀವವ, ನಿಧಾನ ಹೋಗ್ ಬಾ.
ಬೀಳ್ತದಂತ ಓಡುತ್ತ
ಸರಿ ಅಮ್ಮ.
ಹಾ
ಬಾರಿ ಅಜ್ಜಿ ಮ್ಯಾಗ ಅಜ್ಜಿ, ನಾವೇನು ಊಟಕ್ಕೆ ಹಾಕೋದಿಲ್ಲ. ಹಾ
ಕಳಿಸಿ ನೋಡೋ ಮೊಮ್ಮಗಳ ಸಾಲಿಗೆ.
ನೋಡು.
ಹೋಗ್ಯಾಳ ನೋಡ.
ಹೋಗ ಅಕ್ಕಿಯಿಂದ ನೀನು
ಏ ಮುದುಕಿ ವಾಟ ವಾಟ ಅಂದಿರೋದಲ್ಲ ಬಾ.
ಹೋಗ.
ಸಾಕಾಗಿ ಹೋಗೈತಿ ನಮಗ. ಬೆಳತನ ಸಂಜೆಲಿ ಮುಂಜಾನೆ ಹಗಲು ರಾತ್ರಿ ದಿನ ಇದನ್ನ ಕೇಳೋದಾಗ್ಯದ.
ಏ ಅಗಡ್ಗಿರ್ತದೆ ಏನು ಮಾಡ್ತು? ಒಳಗೋಕಂಡು ಪೌಡ್ರ ಸುಣ್ಣ ಹಚ್ಕೊಂತ ಕುಂಕುಮ ಹಚ್ಕೊಂತ ಇದನ್ನೇ ಮಾಡ್ರಿ, ಮನೆಗೆ ದಗ್ದ ಮಾಡಬೇಡ್ರಿ, ಅದನ್ನೇ ಮಾಡ್ರಿ. ಒಣ ಕುಂಕುಮ ಸುಳ್ಳೇ ಸ್ವಲ್ಪ ಅರಿವಿಲ್ಲ ನಿಮ್ಗೆ. ಮನೆ ಕೆಲಸ ಮಾಡ್ಬೇಕಾದ್ರೆ ಲಾಭ ಇಲ್ಲ. ಆ ಹುಡುಗನ ಸಾಲಿ ಮುಚ್ಚುವಾಗ ಕುಡಿತಾರ, ಪ್ಲಾಟ್ ಯಾಕೆ ಕುಡಿತಾರ ನೋಡು. ಹೋಗ್ರಿ ನೀವು, ಹೋಗ್ರಿ ಯಾವ ನಿಂತಾನ.
ಅಕ್ಕ, ನಾನು ಇವತ್ತು ಹೋಮ್ವರ್ಕ್ ಮಾಡಿಲ್ಲ, ಟೀಚರ್ ಬಡಿತಾರನು.
ಮತ್ತೆ ಯಾಕೆ ಹೋಮ್ವರ್ಕ್ ಮಾಡ್ಬೇಕಿಲ್ಲ? ಏನಾಗಿತ್ತು ನಿನಗ?
ದ್ಯಾಸ್ ಇಲ್ಲ ನನಗೆ.
ಹಾ, ಹೋಮ್ವರ್ಕ್ ಮಾಡಿ ದ್ಯಾಸಿಲ್ಲ, ಎಂತ ಹುಚ್ಚಿರ್ಬೇಕು ನೀನು. ನಾನಂತೂ ಎಲ್ಲ ಹೋಮ್ವರ್ಕ್ ಮಾಡೀನಿ.
ದ್ಯಾಸ್ ಇಲ್ಲ ನನಗೆ.
ನಮ್ಮ ಮನ್ಯಾಗ ನನ್ಗೇನು ಕೆಲಸ ಏನು ಹಚ್ಚಂಗಿಲ್ಲ, ನಮ್ಮ ಅವ್ವಾನೇ
ಯವ್ವ, ಮತ್ತು ನೀವು ಶ್ರೀಮಂತರ ಮಗಳವ, ಏನಾದ್ರೂ ಇರ್ತದ.
ಹಂಗೇನಿಲ್ಲ ತಗೋ, ಶ್ರೀಮಂತರ ಬಡವ್ರು ಆದ್ರೆ ಏನು, ಎಲ್ಲರೂ ಮನುಷ್ಯರಲ್ಲ.
ಎಲ್ಲರ ಮನುಷ್ಯರು ನಮ್ಮ ಮನೆ ದಗದ ಜಗ್ಗಿ
ತಗ್ದ ಮಾಡ್ತೀನಿ ನಿಮ್ಮ ಮನ್ಯಾಗ.
ಇಲ್ಲ ಮತ್ತೆ.
ಹ್ಮ್.
ನಿಮ್ಮ ಅಪ್ಪಗೇನು ಕಡಿಮೆ ಆಯ್ತು?
ಬೆಳ್ಳಕ್ಕಿ ಊರಾಕ ನೋಡ ಅಲ್ಲಿ.
ದೊಡ್ಡ ಶ್ರೀಮಂತದನ ಒಂದು ಸ್ಕೂಟಿ
ಏ
ಸಾಂದು ನಂದು
ಕೊಡ್ಸೋದಾಗಲ್ಲ ಏನು?
ಹಾ, ಸ್ಕೂಟಿ ಅಂದಾಗ ನೆನಪಾತ್ ನೋಡು.
ದೊಡ್ಡದೈತೆ ನಿಂದು.
ಅವರಪ್ಪ ಬಲಗಾಲಿನ ಕಾಲ್ ಮಾಡಿ ನನಗೆ ತಗಂತಾನೆ, ಎಡಗಾಲಿನ ಕಾಲ್ ಮಾಡಿ ನಿನಗೆ ತಗಂತಾನೆ.
ನಾ ಹೇಳೀನಿ ನಮ್ಮ ಅಪ್ಪಗ, ಇನ್ನೊಂದು ವಾರ ದಿನ ಅಷ್ಟೇ, ಯಾವುದೋ ಬಡ್ಡಿ ರೊಕ್ಕ ಬರ್ತೇವಂತ ಅದ್ರಾಗ ಕೊಡಿಸ್ತೀನಂತ ಕೊಡಿಸ್ಕೊಂತೀನಿ.
ಸುಮ್ಮನೆ ಅಣ್ಣ, ಏನ್ ಅಡ್ಡ ಅಡ್ಡ ಬಾಯ್ ಆಗ್ತಪ್ಪ ನೀನು ಎದುರಾಗ್ರೆ.
ಲೇ, ಹುಡುಗಿರಿಂದ ಹೋದವ್ರು ಯಾರು ಉದ್ಧಾರ ಆಗಿಲ್ಲ.
ಹ್ಮ್,
ನಾನು ಅನುಭವದಾಗ ಒಂದು ಮಾತು ಹೇಳ್ತೀನಿ, ಕೇಳ್ತೇನೆ?
ಹೇಳು.
ಗಾಡಿಯಿಂದ ಹೋದ್ರು ಧೂಳು, ಹುಡುಗಿಯಿಂದ ಹೋದ್ರು ಗೋಳು ಅಂತ ಹೇಳ್ಯಾರ, ಕೇಳ್ಯಾನ?
ಹಾ, ಹಳಿ ಡೈಲಾಗ್ ಇದು, ಹಳಿದಾಗ ಕೇಳ್ತಿ, ಹೊಸದ್ ಹೇಳ್ಬೇಕಪ್ಪ.
ನಮ್ಗೆ ಯಾರು ಬೀಳ್ತಾರಲ್ಲ ಹುಡುಗಿರು?
ನೋಡು ಅಣ್ಣ, ಎರಡು ಚಂದ ಅದಾವ ಎರಡು.
ನಿನ್ ಮೂತಿನಿ ಒಂದ್ಸರಿ ನೀನ್ ನೋಡ್ಕೊಂಡಿಯ?
ಏನಾಗೈತ ನನ್ನ ಮೋತಿಗೆ?
ನೋಡ್ಕೆ, ಕನ್ನಡಿ ಐತೆ ನೋಡ್ಕೆ. ನಿನ್ ಮೂತಿಗೆ ಆ ಹುಡುಗಿ ಬೀಳ್ತಾಳೇನ?
ಎಲ್ಲಿ ಹೇಳ್ತಿರ್ಬೇಕು? ಮೋತಿ ತಗೊಳ್ದು ತಕೊಂಡ್ ನೋಡುದು.
ಹ್ಮ್
ಅಣ್ಣ, ನಾ ಒಂದು ಹಾಡು ಹಾಡ್ತೀನಿ ಕೇಳೋಣ.
ಹ್ಮ್ ಹಾಡು.
ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವಿ ಸುಂದರ. ಹಂಗೈತೆ ಹಾಡ.
ತಗೋತಾನ ಆತ ತಗೋತಾನ, ಅವರಪ್ಪ ಕಾಲು ಮರಿ ತಗೋತಾನ. ಕಾಲ್ ಮರಿ ಕಾಲ್ ಮರಿ ಕೈಯಾಗ ಬರ್ತಾವ ಅವ್ರ ಅಪ್ಪನ, ಗೊತ್ತೈತ್ಲ? ನಮಗೆಲ್ಲ ಯಾರು ಬೀಳ್ತಾರಲೇ ಬುಲ್ಲಿ?
ಅದ್ರಾಗ ಏನೈತೆ ಅಣ್ಣ, ಸಾಬಾನ್ ಹಚ್ಚಿ ಮಾರಿ ತಕೊಳ್ಳೋದು ಹೊಕ್ಕಟ್ಲ.
ಅವಾಗ ತಕೊಂಡಾಗ ಟ್ರೈ ಮಾಡವಂತಿ. ಈಗ ನೋಡಕ್ ಆಕೈತೇನ ಅವ್ರು ಮಾರಿ ನಿನ್ನ ಮಾರಿ ನೋಡ್ತಾರಂದೇನ ಕಣ್ಣಿಲಿ?
ನೋಡಕ್ಕಾಗಲ್ಲೇನು?
ಹಾ, ಬರೀ ಗಣ್ಣಿಲಿ ನಾನು ನೋಡಕ್ ಆಕೈತೆ ಅಂದೇನ ಅವ್ರಿಗೆ?
ನಾ ಹೆಂಗ ಹೊಂಟಾರ ಆಗಲ್ಲೇನು?
ಅದನ್ನೆಲ್ಲ ಬಿಡು.
ಹಾ.
ಓನರ್ ಬರ್ತಾನೀಗ, ಇಬ್ರಿಗೂ ಇಡ್ತಾನ, ಮುಚ್ಕೊಂಡು ಕೆಲಸ ಮಾಡು ಹೋಗು. ಏನೈತ್ ನೋಡು. ಹ್ಮ್. ಏನಾಯ್ತಿಲ್ಲ ಬುಲ್ಲೆ ಅಪ್ಪ? ಏಯ್ ಹುಡುಗಿರ, ನೀವು ಕಣ್ ಕಾಣಕ್ಕಿಲ್ಲನ? ಗಾಡಿ ಬಂದ್ರೆ ಸೈಡ್ಗೆ ಹೋಗಕ್ಕಾಗಲ್ಲ?
ಕಾರ್ ನೋಡಿದ್ರೆ ಹೊಕ್ಕಿರ್ಲಿಲ್ಲನ?
ಆರನ್ ಇದ್ದಿದ್ರು ಹೊಡಿತಿದ್ದಿಲ್ಲನ?
ಕಾರ್ ನಿಂತ್ಕೊಂಡಿರ್ಬೇಕಲ್ಲ.
ಓನರ್ ಇಟ್ಟಿರ್ಬೇಕಲ್ಲ ನಿನ್ನ. ಎತ್ತಲೆ ಬುಲ್ಲೆ ಗಾಡಿ ಎತ್ತ.
ಓಸಿ ಗಾಡಿ ಪೋಸ್ ನೋಡು.
ಏಯ್ ಏನ ಯಾರ ದಿನ ಇದೇ ರೋಡಾಗ ನಾ ಟ್ರಯಲ್ ಹೊಡೋದು ಗೊತ್ತೇನ?
ಏನು ಯಾರು? ಅದಕ್ಕೆ
ಬೈಕ್ ಮೇಲೆ ಹಚ್ಬಿಡ್ತೀನಿ. ಏ ಕುಳ್ಳಿ, ನಿನ್ಗೂ ಸೇರಿ ಹೇಳಕತ್ತೀನಿ, ಗುರಾಯಿಸಿದ್ರೆ ಎಲ್ಲಿಂದ ಬರ್ತಾರೋ.
ಹಾ,
ನಡಿಯ ಬುಲ್ಲೆ.
ನಿಮ್ಮ ಹಾಲು ಕಿತ್ತು ಕೈಯಾಗ ಕೊಟ್ಟೇನು.
ಏ ಗಿಡ್ಡ,
ನೀ ಎಟ್ಟುದ ಅಣ್ಣ ನನ್ನ ಎತ್ಕೋ.
ಬಾಲೆ ಆಕಿ ಉದ್ದಿಲ್ಲ ಅಂತ
ನಿನ್ಕೆ ಸಾಯ್ತಾಕೆ ನೋಡಿಗ.
ಸಾಕೇನ? ಮಾತಾಡೆ ಮಾತಾಡ.
ಯಾಕ ಎಟ್ಟು ಬೇಕು ನಿಮಗ? ಆ ನೀನು ಅಟ್ಟು ಉದ್ದಿಲ್ಲ, ನೀನ್ ನೋಡ್ಕೊರ ಯವ್ವ ಹೆಂಗದಿ. ನಿಮ್ಮ ಕಣ್ಣು ನೆತ್ತಿ ಮ್ಯಾಗ ಬಂದಾವು,
ನಿನ್ನ ಕಣ್ಣೇನು ಮುಗುಲ್ ಮ್ಯಾಗ ಅದಾವನ?
ನಾನು ಮುಗುಲ್ ಮ್ಯಾಗ ಇರಾಕ ಟೈಟ್ ಅದೀನಿ.
ನೀ ಎಷ್ಟ್ ಅದಿಲ್ಲ ಅಷ್ಟ ಮಾತಾಡ, ಜಾಸ್ತಿ ಮಾತಾಡಕ್ ಹೋಗ್ಬೇಡ ನೀನು.
ಹ್ಞೂ, ಎಷ್ಟು ಮಾತಾಡ್ಬೇಕು ನಿಮಗೆ? ನೋಡ್ಕೊಂಡು ಹೋಗಕ್ಕಾಗಲ್ಲ, ಅಡ್ಡ ಬರೋದು.
ಹುಡುಗಿರ ಅಂದ ಮಾತ್ರ ಹಿಂಗೆ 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 ಹೆಂಗ ಬೇಕಾರೆ ಬಂದ್ಬಿಡೋದೇನ?
ನೆಟ್ಟಗ ಮಾತಾಡ್ ಫಸ್ಟ್.
ಗಾಡಿ ಮೇಲೆ ಹಚ್ಬಿಡ್ತೀವ ಮತ್ತೆ ನಿಮ್ಗ.
ಹಾಂ, ನಮ್ಮ ಮನೆಗೆ ಕರ್ಕೊಂಡು ಹೋಕ್ಕೀವಿ, ಬಾಂಡೆ ತೊಳೆಯಕ್ ಹಚ್ತೀವಿ.
ಹೌದೌದು, ನಿನಗೆ ಅಷ್ಟ ಐತನ ಗಾಡಿ? ನನ್ಗೂ ಐತಿ. ಹಾ, ನಮ್ಮ ಮನಿಗ್ ಬಾ, ಒಗ್ಯಾಣ ಬಾಂಡೆ ಎಲ್ಲ ನೀನ ಮಾಡಾಕತ್ತಿ.
ನೀನೇ ಮಾಡಕತ್ ನಡಿ, ನಮ್ಮ ಮನೆ ಯಾರೂ ಇಲ್ಲ.
ಏ ಹೋಗ ಕುಳ್ಳ,
ಅಣ್ಣ ಕರ್ಕೊಂಡು ಹೋಗ್ ನಡಿ.
ಹಾ ಮ್ಯಾಗ ಹತ್ತಿ ಬಿಡ್ತೀಯ ಅಲ್ಲೇ?
ಆ ಬ್ಯಾಡ ಬಿಡ, ಬ್ಯಾಡ.
ಕುಂದಿರ್ಸ್ಬಿಡ್ಲ ಮ್ಯಾಗ? ಕುಂದಿರ್ತೇನ ಆಕಿ ಮ್ಯಾಗ?
ಬಾ ನೋಡುನ, ಬಾ ಬಾ.
ಏನು ನೋಡ್ತಿ ನೋಡು,
ಏ ಕುಳ್ಳ, ಸುಮ್ನಿದ್ರ ಸರಿ ಈಗ.
ಏನು ಯಾರಿಗ್ ಕುಳ್ಳ ಅಂತ ಇದೆಯಾ?
ನಿನಗ ಮತ್ತಿನ್ಯಾರಿಗೆ?
ನೀ ನೋಡ್ಕೊ ಎತ್ತಿದೆ.
ಎಲ್ಲ ಮಾಡಿ ಸಂಘ ಮಾಡಿ ಡಿಂಗ ಬಡ್ದೋನೆ ಕುಂತಿ ಆತ್ಮದೊಳಗ ಮನುವ ಬುದ್ಧಿ ಇರ್ತಾವೇನಯ್ಯ ಇರ್ತಾವೇನಯ್ಯ. ಹೆಚ್ಚು ಸುಳಿ ಯಾರ್ಸಿಗೆ ಸೋರ್ತ ಕುಂತಿ ಮರದು ಯಾರ್ಸಿಗೆ ಬರ್ತಾ ಕುಂತಿ ಸುಳಿಗೆ ಅಂತ ಕಳ್ಳ ಬರ್ತಾವೇನಯ್ಯ ಬರ್ತಾವೇನಯ್ಯ. ಸುಳಿಗೆ ಅಂತ ಕಳ್ಳ ಬರ್ತಾವೇನಯ್ಯ ಬರ್ತಾವೇನಯ್ಯ.
ಅಲ್ಲ ಸುಗುಣ, ಏನಾತ ಇವತ್ತೇನೋ ಹೋಮ್ವರ್ಕ್ ಮಾಡಿಲ್ಲ ಆದಿದ ಅನ್ನಕತ್ತಿದ್ದಿ, ಏನಂದ್ರ ನಿಮ್ಮ ಮಿಸ್?
ಆ ಟೀಚರ್ ಬಂದೇ ಇಲ್ಲ ಇವತ್ತು.
ಅಯ್ಯೋ ಚಲೋ ಆತಲ್ಲ ಮತ್ತೆ, ಇವತ್ತೇನು ಭಾರಿ ಬಚಾ ಆಗ್ಬಿಟ್ಟಿ.
ಹಾ ಮತ್ತೆ
ನಾಳೆ ಬಂದ್ರ ಅಂದ್ರ ಆಯ್ತು ನಿನಗ ಹಬ್ಬ.
ಯಾವ ಮಾಡಿ ಬರ್ತಾವ ಹೋಮ್ವರ್ಕ್ ಎಲ್ಲ.
ಇವತ್ತು ಮಾಡ್ತೇನು ಹೋಗಿ?
ಹ್ಞೂ
ದಿನ ಹೋಮ್ವರ್ಕ್ ಮಾಡ್ಕೊಂಡು ಹೋದ್ರ ಏನೋ ಅನ್ಸಲ್ಲ. ಇಲ್ಲಿ ಕೆಟ್ಟ ಅಸಹ್ಯ ಆಕೈತೆಲ್ಲ ಹುಡುಗರ ಮುಂದೆ. ಹಾ ಮಾಡ್ಬೇಕು ನೀನು, ಏನು ಹಂಗ ಬರ್ತೀವ?
ಹಾ ಮತ್ತೆ
ನಾನೆಲ್ಲ 8th standard ಇದ್ದಾಗ ಎಲ್ಲ ಫುಲ್ ಎಲ್ಲ ಹೋಮ್ವರ್ಕ್ ಮಾಡೇ ಹೋಗಿದ್ದೆ ನಾ. ಇಲ್ಲಿಕಂದ್ರೆ ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಹೊಡಿತಿದ್ಲು ಗೊತ್ತೇನು?
ಬುಲಿ ಪಾನಾರ್ ತಗೊಂಬ.
ಹಾ ತಂದೆ ತೋ
ಹ್ಮ್ ಹ್ಮ್
ಅಣ್ಣ, ಸಾಲಿ ಬಿಟ್ಟು ಟೈಮ್ ಆಗೈತಿ.
ಆದ್ರ
ಈ ಸದ್ ಬೆಳಕ್ಕೆ ಬರ್ತಾವ,
ಏನ್ ಮಾಡ್ಬೇಕು ಬೆಳಕಿ ಬಂದ್ರೆ?
ಮಾತಾಡ್ಸೇ ಬರ್ತೀನಿ. ಏನಾಗಿದೆ ಅಲ್ಲಿ?
ಬ್ಯಾಡಲಿ, ನಾನು ಅನುಭವದಾಗ ಮಾತು ಹೇಳ್ತೀನಿ ಕೇಳು, ಕೆಲಸ ಕೆಡ್ತೈತಿ, ಬೇಡ.
ಏನ ಯಾಕತ್ತಿ?
ಮುಚ್ಕೊಂಡು ಕೆಲಸ ಮಾಡು.
ಏ ಅಣ್ಣ, ಏ ಅಣ್ಣ, ಅಣ್ಣ ಬಂದ್ರು ನೋಡ
ಓನರ್ ಬಂದ್ರೆ ತಿಂಬೋಟ್ ಇಡ್ತಾನ ನೋಡು. ಬ್ಯಾಡಲಿ, ಕೆಲಸ ಕೆಡ್ತೈತಿ. ಅವ್ರ ಕಾಲಾಗಿನ ಬೂಟ್ ನೋಡಿ ಏನ ಹೆಂಗದೇವ್, ಕಾಲಾಗಿನ ಬೂಟ್ ಎಷ್ಟು ರಫ್ ಅದ ನೋಡು, ಬುಟ್ರ ಮಾರಿನ ಕೆತ್ತೈತಿ, ಬೇಡ.
ನೋಡ ಅಲ್ಲಿ. ಏ ಅಣ್ಣ, ನೀ ಸುಮ್ಮಿರು, ನಿನ್ನ ಮಾತೇನು ಕೇಳಲ್ಲ. ಹೋಗಿ ಮಾತಾಡ್ಸ್ ಬರೋವಂದ್ರೆ ಮಾತಾಡ್ಸ್ ಬರೋನೆ,
ನಿನ್ನಣೆ ಬರ ನಾನೇನು ಮಾಡ್ಲಿ, ಹೋಗು ಹಾಕ್ತಾರ ಹಾಕ್ಸ್ಕೊಂಬಾ.
ಇಲ್ಲೇ ಇರೋಣ. ಮೇಡಮ್ರ ಮೇಡಮ್ರ, ಎಲ್ಲಿ ಹೊಂಟಿರಿ?
ನಿನಗ್ಯಾಕೆ ಬೇಕದು?
ನಮ್ಮ ಅಣ್ಣ ಬಾತ್ರಿ ನಿಮಗ.
ಯಾವ ನಿಮ್ಮ ಅಣ್ಣ ನಮಗೆ ಯಾಕೆ ಕರಿತಾನವ?
ಅಲ್ಲಿ ಕೂತಾನಲ್ರಿ ಒಳಗ. ಯಾರಿಗ್ ಗೊತ್ತ್ರಿ? ಏ ಅವಿ ನಿನಗೂ ಬಾತ್ ನೋಡು.
ಏ ಹೋಗ, ಕೆಲಸ ಇಲ್ಲ ನಿಂಗೆ ಮಾಡಕ್ಕೆ.
ಏನ್ ಕೆಲ್ಸ ಇಲ್ಲ, ಬರ್ರಿ.
ಏ ಸರಿ ಹಿಂದಕ್ಕ, ನಮ್ಮಪ್ಪಾಗ ಹೇಳಿದ್ನಂದ್ರೆ ನೋಡಿ ನಿನ್ ಮತ್ತೆ ಬಗಿನ ಹರಿಯಂಗಿಲ್ಲ.
ಯಾ ನೀವಪ್ಪ ಏ ಅವಿ ಅಲ್ಲಿ ಬಾತ್ ನೋಡಿ ನಿನಗ. ಏ ಹೋಗ ಮುಚ್ಚಿ ಅಲ್ಲಿ ಕಪಕ್ ಬರ್ಸಿದ್ದಾಳೆ. ಏನ
ಕಪಾಳಕ್ ನಾ ಬಡ್ಸೋತ್ನಿ. ಬರ್ರಿ ನಮ್ಮ ಮನ್ ಬಾತ್ ನಿಮಗೆ ಎದಕ್ಕೆ ಏನ ಯಾರಿಗ್ ಗೊತ್ತ್ರಿ ಕೆಲಸ ಇದ್ದು ಬಾ ಅಂತಂದಾರೆ.
ಏ ಎದಕ್ ಬರ್ಬೇಕು? ನಿಮ್ಮ ಅಣ್ಣ ನಮ್ಮನ್ ಕರೆ ಆಗ್ತಾನ, ಅವನ್ಗೆ ಬಾ ಅಂತ ಹೇಳಿಲ್ಲ ಏನಂತ ಕೇಳ.
ಏ ಇಲ್ರಿ, ನಿಮ್ ಕೆಲಸ ಮಾಡಾಕತ್ತಾನ್ರಿ ಅಲ್ಲಿ, ನಿಮಗೆ ಸ್ವಲ್ಪ ಬಾತ್ರಿ ಏನೋ ಅರ್ಜೆಂಟ್ ಐತಿ.
ಹಾ ಏ ಹೋಗ, ನಮ್ಮಪ್ಪ ಹೇಳಿದಂದ್ರು ಇಬ್ಬರಿಗೆ.
ಏ ಬ್ಯಾಡ ನಡ್ರಿ, ಸ್ವಲ್ಪ ಹೋಗ್ಬರ್ರಿ.
ಏ ಇವನೇನ್ಲೇ, ಇವನೇ ಹುಚ್ಚಿನ ಥರ ಹಿಂಗ್ಯಾಕ್ ಮಾಡತ್ತ ನೀವ?
ಏ ಚಿಟಗುಬ್ಬಿ, ನಮ್ಮ ಅಣ್ಣ ಬಾತ್ ಬಾ.
ಯಾವತ್ ನಿಮ್ಮ ಅಣ್ಣ?
ನಮ್ಮ ಅಣ್ಣ ಅಲ್ಲಿ ಅಂಗಡ್ಯಾಗ ಕೂತ, ನಾವು ಬಾತ್ ನೋಡ್ರಿ ಬರ್ರಿ.
ಏ ನಿಂಗ್ ತಲೀಲಿ ಕೆಟ್ಟತೇನ?
ನನಗೆ ಯಾಕೆ ತಲೆ ಕಡಿತೈತ್ರಿ?
ನಮ್ಮ ಅಪ್ಪಗೆ ಹೇಳ್ತೀನಿ ಮತ್ತ,
ನೀ ಅಪ್ಪ ಹೇಳ್ರ ನಾವೇನ್ ಮಾಡ್ಬೇಕ್ರಿ?
ನಮ್ಮ ಅಪ್ಪ ಕರ್ಕೊಂಬರ್ತೀನಿ ನೋಡ್ ಮತ್ತ.
ಏ ಬ್ಯಾಡ ಬಿಡ್ರಿ. ಏ ನೀರ್ ಬಾರ.
ಏ ನಡಿಯ ಹುಚ್ಚ ಬಾ.
ನೋಡ ನನಗೆ ಬೈದ್ರ, ನಮ್ಮ ಮನೆಗೆ ಹೇಳ್ತೀನಿ ತಡಿ.
ಏನಂದ್ಲಪ್ಪ ನಿಮ್ ಬೆಳ್ಳಕ್ಕಿ?
ಅಣ್ಣ ಅವ್ರ ಅಪ್ಪನ್ ಕರ್ಕೊಂಬರ್ತೀನಿ ಅಂತ ಹೋರ್ಲಪ್ಪ, ಬೈದ್ಲಕ್ಕಿ.
ಏನಂದ್ಲು? ಕರ್ಕೊಂಬರ್ತಾಳ ಮತ್ತೆ.
ಅಕ್ಕಿ ಸಣ್ಣ ಬೆಳಕ್ಕೆ ಅಕ್ಕಿಗೆ ಬಂದೆ, ಅಕ್ಕಿಲ್ಲ ನನ್ನ ಹಾಟೆ ಅನ್ಬಿಟ್ಲಪ್ಪ ಅಕ್ಕಿ.
ಹ್ಮ್ ಹ್ಮ್ ಹುಚ್ಚಲೇನ?
ಯಾಕಣ?
ಏ ಯಾಕಲೇ ನಿನ್ ವಯಸ್ಸಿಗೆ ತಕ್ಕಂಗೆ ಮಾಡ ನೀನ್.
ಇಲ್ಲ ಹಿಂಗಂದೆ, ನಮ್ಮ ಅಣ್ಣ ಕರ್ದನ್ರಿ ಬರ್ರಿ ಅಂದೆ ಅಕ್ಕಿಗೆ.
ಯವ್ವ, ಏ ನೀನು ಅಂಗಡಿಗೆ ಬರ್ಲಾರ್ದಂಗೆ ಮಾಡಿ ತಿರುಗಿ. ನಾನು ಇದನ್ನ ನಂಬ್ಕೊಂಡು ಹೊಟ್ಟೆ ಹೊಟ್ಟೆ ಇದನ್ನ ನಂಬ್ಕೊಂಡು ಅದೀನಿ.
ಅಂಗಡಿಯಾಗ. ಏ ಇಲ್ಲ, ಅಕ್ಕಿಗೆ ಬಾ ಅಂದೆ, ದೊಡ್ಡಕ್ಕಿಲ್ಲಲ್ಲ.
ಹ್ಮ್ ಹ್ಮ್
ನಮ್ಮ ಅಣ್ಣ ಕರ್ಯಾಕತ್ತಾನಂತ ನೀನು ಕಡೆ ಕಳ್ಸ್ಬೇಕಂತ ಮಾಡಿ ಅದು ಎಲ್ರು ಹೋಯ್ತಿದ್ದೆ ನೋಡಾಕಿ ಅವ್ರ ಅಪ್ಪನ್ ಕರ್ಕೊಂಬರ್ತೀನಿ ಅಂತ ಹೋಗ್ಬಿಟ್ರಪ್ಪ.
ಮುಚ್ಕೊಂಡು ಅದನ್ನ ಬಿಟ್ಟು ಟೈಮ್ ಆಗೈತಿ, ಅಂಗಡಿ ಕ್ಲೋಸ್ ಮಾಡು, ಮನೆಗೆ ಹೋಗ್ತಿಲ್ಲ.
ಹ್ಞೂ ಆಯ್ತು ನೋಡಿ
ನಡಿ, ಅದನ್ನೆಲ್ಲ ಸಾಮಾನು ಒಳಗೆ ಕ್ಲೋಸ್ ಮಾಡು ಅಂಗಡಿ.
ಬಾಬಾ.